ಹ್ಮ್, ಈ ಸೊಳ್ಳೆಗಳ ಕಾಡ್ದ ಇವೊಂದೊಂದು ಬೇರೆ.
ಅಭಯ ಅಭಯ ಅಭಯ.
ಏನಪ್ಪ ಏನ್ಲ ಹೋಗೋ, ಅದನ್ನು ನಾನೇ ಮಾಡಿಸ್ಬೇಕೇನಾ? ಅಯ್ಯೋ, ತುಪ್ಪ ತಿನ್ಬೇಡ ತಿನ್ಬೇಡ ಅಂದ್ರೆ ಪಾಯಸ ಕುಡ್ದಂಗ್ ಕುಡ್ದ.
ಅವ್ವ
ಬಿರ್ನೆ ಬಾ. ಅಯ್ಯ.
ಛೀ.
ಎದಳ್ರಿ ರೀ, ಎದಳ್ರಿ, ಕಳ್ಳ ಬಂದಿದ್ದಾನಂತೆ.
ಕಳ್ಳ ಕಳ್ಳ ಎಲ್ಲಿ ಎಲ್ಲಿ?
ಅಯ್ಯೋ, ಯಾಕ್ರಿ ಪಡ್ಕೋತಾ ಇದ್ದೀರಾ? ಹೊರಗಡೆ ಬಂದಿರೋದು ಇಲ್ಲಲ್ಲ.
ಹೌದಾ? ಅಯ್ಯೋ, ಬಾಗಿಲು ತೆಗೆದು ಬಿಟ್ಟಿದ್ಯಲ್ಲೇ, ನಮ್ಮ ಮನೇಲಿ ಇರೋದ್ನೆಲ್ಲ ದೋಚ್ಬಿಟ್ಟಿದ್ದಾನೆ.
ಮುಚ್ಚ್ರಿ ಬಾಯ್ನ.
ಹ್ಮ್.
ಅಯ್ಯೋ, ನನ್ ಬಾಯಲ್ಲ, ಅವನೇನ್ರಿ ತಗೊಂಡೋಗ್ತಾನೆ? ನಮ್ಮ ಮನೇಲಿ ಏನಿದೆ ಅವನೇ ನಮಗ್ ಕೊಟ್ಟೋಗ್ಬೇಕು. ನಡೀರಿ.
ಅಯ್ಯೋ ಅಯ್ಯೋ, ಕಳ್ಳ ಕಳ್ಳ, ನಮ್ಮ ಮನೆಲ್ಲ ದೋಚ್ಬಿಟ್ಟವನೆ. ಹಾಕಿ ಹಾಕಿ ಹಾಕ್ರೋ, ಹಾಕಿ ಹಾಕಿ.
ಲೇ ಲೇ, ಅಯ್ಯೋ, ಅವ್ನ್ ಕಳ್ಳ ಅಲ್ರಪ್ಪ, ಕಳ್ಳ ಅಲ್ಲ, ಅವ್ನ್ ನನ್ನ ಮಗ ಕಣ್ರಪ್ಪ. ಆ ಪಾಪ ಬಿಡದೆ ನೀನೇ ಅಂತ ಹೇಳಕ್ ಏನೋ ಆಗಿತ್ತು ನಿನಗೆ?
ನೀನೇ ತಾನೇ ಮಾತಾಡಬೇಡ ಅಂತ ಹೇಳಿದ್ದಪ್ಪಯ್ಯ.
ನೀವ್ ಯಾಕೆ ಹೊರಗಡೆ ಬಂದ್ರಿ ಹೇಳಿ ಅಂದ್ರೆ?
ಹುಷ್ ಮಾಡಲ್ಲ ಅಂತ ಹೋದೆ, ನಾಯಿ ಎಡ್ಸ್ಕೊಂಬಂತು. ಇವರೆಲ್ಲ ಕಳ್ಳ ಅಂತ ಓಡಿಸ್ಕೊಂಬಂದು ಹೊಡಿತಾವ್ರೆ.
ಸರಿ ಸರಿ, ಮಾನ ತೆಗೀದ್ ಸಾಕು, ನಡಿ ಒಳಗೆ.
ಬಟ್ಟೆ ಎಲ್ಲ ಹರಿದೋಗಂಗ್ ಹೊಡೆದವರೆಲ್ಲ.
ಹ್ಮ್.
ನಡಿ ನಡಿ.
ಹೋಗ್ರಪ್ಪ ಹೋಗ್ರಯ್ಯ, ನಾನು ಹೋಗ್ರಯ್ಯ, ಹೋಗಿ ಹೋಗಿ. ಬಂದ್ಬಿಟ್ರು.
ಅಯ್ಯೋ, ಹೆದರ್ಕೊಂಡ.
ಜಾಸ್ತಿ ಇಲ್ಲ, ಸ್ವಲ್ಪ ಹೆದರ್ಕೊಂಡೆ. ನೀರಿಗೆ ಬಂದ್ಯಾ?
ಇಲ್ಲ, ಸುಮ್ಕೆ ಬಂದೆ.
ಮತ್ತೆ ನನ್ ನೋಡಕ್ ಬಂದ್ಯಾ?
ಹ್ಮ್.
ಏ ಏನಾರು ಮಾತಾಡು.
ನೀನೇನಾರ ಮಾತಾಡು.
ನೀನೇ ಮಾತಾಡು.
ನೀನ ಮಾತಾಡು.
ಆ ನನಗೆ ನಾಚಿಕೆ ಆಯ್ತದೆ.
ನಂಗೂ ನಾಚಿಕೆ ಆಯ್ತದೆ.
ಏನ್ ಮಾತಾಡೋದು?
ಹ್ಮ್, ಮದ್ವೆ ವಿಷಯ ಮಾತಾಡೋಣ.
ಆ ಮದ್ವೆ ವಿಷಯ ಇಬ್ರೇ ಮಾತಾಡೋದಾ? ಬೇಡಪ್ಪ, ನನಗೆ ಭಯ ಆಯ್ತದೆ.
ಏ ಪರವಾಗಿಲ್ಲ, ಮಾತಾಡು.
ಅಪ್ಪಯ್ಯ ಊರ್ಗ ಕಾಯ್ತಿರ್ತಾರೆ, ನಾ ಬರ್ತೀನಿ.
ಅಯ್ಯ,
ಈಗ್ರೆ ಈ ಸಾರಿ ಮದುವೆನ ಧಾಮ್ ಧೂಮ್ ಅಂತ ಜೋರಾಗಿ ಮಾಡ್ಬಿಡ್ಬೇಕು.
ಆ ಆ
ಯಾಕೆಂದ್ರೆ ಅನ್ನ ಹಳಸಿತ್ತು ನಾಯಿನೂ ಹಸ್ತಿತ್ತು ಅನ್ನೋ ತರ ಜನ ಆಡ್ಕೋಬಾರ್ದು ನೋಡಿ.
ಒಂದ್ ಕೆಲಸ ಮಾಡಿ, ಅಮಾಸೆ ಕಳೆದ ಮ್ಯಾಕೆ ನಮ್ಮೂರಿಗೆ ಬಂದ್ಬಿಡಿ, ನಮ್ಮ ಮನೇನ ನೋಡ್ದಂಗ ಆಯ್ತದೆ. ಅಲ್ಲೇ ಕೂತು ಎಲ್ಲ ಮಾತಾಡಿ ಒಂದ್ ಲಗ್ನನು ಕಟ್ಸ್ಬಿಡುವ.
ಆಯ್ತು,
ಬರೋ ವಿಷಯ ಮುಂದಾಗೆ ತಿಳಿಸ್ಬಿಡಿ. ಯಾಕೆಂದ್ರೆ ಪಂಚಾಯತಿ ಅಂತ ಆ ಊರಿಗೆ ನಾನು ಹೋಗಿರೋದು, ನೀವು ಬರೋದು, ನಾನು ಇಲ್ದೇ ಇರೋದು ಎಡವಟ್ಟಾಗೋಯ್ತದೆ. ಹಾ, ಅಂದಾಗೆ ನಿಮ್ ಕಡೆ ಎಷ್ಟು ಜನ
ಹಂಗೆ ಮಾಡೋಣ ಬಿಡಿ.
ಅಪ್ಪಯ್ಯ ಅಪ್ಪಯ್ಯ, ಐದು ರೂಪಾಯಿ ಕೊಡು ಇಲ್ಲಿ, ಕೊಡು ಇಲ್ಲಿ.
ಬಂದಾರು? ಯಾಕೋ ಎಲ್ಲ ಇವನ
ತಕ.
ನಂಗ್ ಬೇಡ.
ಕೇಳ್ದಿಲ್ಲ,
ನಾನು ಯಾವಾಗ ಕೇಳ್ದೆ?
ನಾ ಗಾಡಿ ತಾವಿದ್ದಾಗ ಕೈ ಎತ್ತಿ ಐದು ಬೆರಳು ತೋರ್ಸಿ ಕೇಳಲಿಲ್ವಾ?
ಹಾ, ಅಯ್ಯೋ, ಅದ ಹಂಗಲ್ಲ.
ಮತ್ತೆ
ಹಂಗಂದ್ರೆ ಹೋಗ್ ಬನ್ನಿ ಅಂತ.
ಹಂಗ ನಾ ಎಲ್ಲೋ ನಿಂಗ್ ದುಡ್ಡು ಬೇಕೇನೋ ಅನ್ಕೊಂಡೆ. ಪರವಾಗಿಲ್ಲ, ಇಟ್ಕೋ.
ಬೇಡ, ನಂಗ್ ಬೇಡ.
ಏ ಇಟ್ಕ, ಏ ಇಟ್ಕ.
ಅಯ್ಯ.
ಪೇಪರ್ಮೆಂಟ್ ತಗೋ, ನಾ ಬರ್ತೀನಿ.
ಹ್ಮ್
ಲೇ ಬಾರ್ರ, ಲೇ ಬಡತದೆ. ಮದುವೆಗೆ ಮುಂಚೆನೆ ಎಂಟ್ರಿಗೆ ದುಡ್ಡು ಕೊಡ್ತಿದ್ಯಾ?
ಹೈ ಹೈ. ಹಾ,
ನಡಿ, ಬರೋಣ, ಬರ್ತೀನಿ ಕಣವ.
ನಮಸ್ಕಾರ. ಹೋಗಿತ್ತು.
ಒಡಸ್ಕೊಂಡು ಬಡಸ್ಕೊಂಡು ಅಂತೂ ಇಂತೂ ಕುಂತಿ ಮಕ್ಳಿಗೆ ರಾಜ್ಯ ಸಿಕ್ಕಂಗೆ ನಿಂಗೂ ಒಂದ್ ಹೆಣ್ ಸಿಕ್ತಲ್ಲ ಬಿಡು.
ಅಂದಂಗೆ ಹುಡುಗಿ ಹೆಂಗವಳೆ?
ಹೆಂಗವಳೆ ಅಂದ್ರೆ ಹುಡುಗಿ ಹುಡುಗಿ ಹೆಂಗವಳೆ?
ಅಯ್ಯೋ ಪೆದ್ದ ಮುಂಡೆದೆ, ಹುಡುಗಿ ಹುಡುಗಿ ಹಂಗಿರ್ದೆ ಇನ್ನೇನ್ ಹುಡುಗನಂಗ ಇರ್ತದೆ?
ಮತ್ತೆ
ಸರಿತನ್ ತರ ಕರ್ಗಿನ, ಸುಧಾರಾಣಿ ತರ ಬೆಳಗಿನ, ಮಂಜುಳನ್ ತರ ಕುಳ್ಳಿನ, ಪ್ರೇಮನ್ ತರ ಲಂಬುನ, ಇಲ್ಲ ಮಂಜು ಮಾಲಿನಿ ತರ ದಡಗ್ಲಿನ?
ಅದೆಲ್ಲ ನಂಗೆ ಗೊತ್ತಿಲ್ಲ. ಆದ್ರೆ ಅವಳು ತುಂಬಾ ಒಳ್ಳೆಯವಳು.
ತುಂಬಾ ಅಂದ್ರೆ
ತುಂಬಾ ಅಂದ್ರೆ ತುಂಬಾ. ಕುಂತ್ಕ ಅಂದ್ರೆ ಕುಂತ್ಕತಾನೆ, ನಿಂತ್ಕ ಅಂದ್ರೆ ನಿಂತ್ಕತಾನೆ, ಹೋಗುಂದ್ರೆ ಹೋಯ್ತಾನೆ, ಬಾ ಅಂದ್ರೆ ಬರ್ತಾನೆ.
ಓ ಹಂಗೆ.
ಈಗ ಅವಳನ್ನ ಬಾ ಅಂದ್ರೆ ಬತ್ತಾಳ?
ಓ
ಹಂಗಾರೆ ಕರಿಯಪ್ಪ ನೋಡವ.
ಹ್ಮ್ ಕರಿ.
ಅಪ್ಪಯ್ಯ ಅಪ್ಪಯ್ಯ,
ಹ್ಮ್, ಏನ್ಲ ನಿನ್ ಗೋಳು?
ಏ ಅಪ್ಪಯ್ಯ, ನಂಗ್ ನಿದ್ದೆನೇ ಬರ್ತಾ ಇಲ್ಲ.
ಕಣ್ಣು ಮುಚ್ಕೊಂಡ್ ಮನಿಕೋ ಬರ್ತದೆ.
ಅಪ್ಪಯ್ಯ, ಇಷ್ಟ್ ದಿನ ಕಣ್ ಮುಚ್ಕೊಂಡ್ರೆ ಅವ್ವ ಬರ್ತಾ ಇದ್ಲು, ನಿದ್ದೆನೂ ಬರ್ತಾ ಇತ್ತು. ಇವತ್ ನಿದ್ದೆನೂ ಇಲ್ಲ, ಅವ್ವನೂ ಇಲ್ಲ. ಕಣ್ ತುಂಬಾ ಅವಳೇ ಬರ್ತಾವಳೆ.
ಅವಳು ಅಂದ್ರೆ ಯಾರಲ್ಲ?
ಅದೇ ಗೌರಿ.
ಹ್ಮ್.
ಅಪ್ಪಯ್ಯ, ಯಾಕಪ್ಪಯ್ಯ ಹಂಗೆ?
ಮಗ, ನಿಮ್ಮವ್ವ ದೇವತೆ ಕಣ್ಲ, ಅದಕ್ಕೆ ಪ್ರತಿ ದಿವಸ ನಿನ್ ಕಣ್ಣ ಕುಂತ್ಕೊಂಡು ಜೋಗಳಾಡ್ತಿದ್ಲು, ನಿಂಗ್ ನಿದ್ದೆ ಬರ್ತಾ ಇತ್ತು. ಇವಾಗ ಸೊಸೆ ಬಂದವಳೆ, ಅದಕ್ಕೆ ಅವಳಿಗೆ ತನ್ನ ಜವಾಬ್ದಾರಿನೆಲ್ಲ ಕೊಟ್ಬಿಟ್ಟು ತಾನ್ ಮಲಿಕೊಂಬಿಟ್ಲು. ಇವಾಗ ಇವಳು ಬಂದವಳೆ, ಅವಳನ್ನ ನಿಮ್ಮವ್ವ ಅನ್ಕೊಂಡು ಕಣ್ಣು ಮುಚ್ಕೋ, ನಿದ್ದೆ ತಾನಕ್ ತಾನೇ ಬರ್ತದೆ. ಮನಿಕೋ ಮನಿಕೋ ಮನಿಕೋ.
ಅಪ್ಪಯ್ಯ, ನೀನು ಮಲ್ಕೋ.
ಆಯ್ತು, ಮನಿಕೋ.
ಅಪ್ಪಯ್ಯ ಅಪ್ಪಯ್ಯ.
ಇನ್ನೇನಪ್ಪ?
ನಾನ್ ಮದುವೆ ಆದ್ಮೇಲೆ ಏನ್ ಮಾಡ್ಬೇಕು?
ಆ ಅದನ್ನ ಮದುವೆ ಆದ್ಮೇಲೆ ಹೇಳ್ಕೊಡ್ತೀನಿ, ಇವಾಗ ಬಿದ್ಕೋ.
ಲೇ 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 ಸುಂದ್ರಿ ಸುಂದ್ರಿ, ನಿಂತ್ಕೊ ನಿಂತ್ಕೊ ನಿಂತ್ಕೊ. ನಾನು ತುಂಬುಗೆರೆ ಹೋಗಿ ಹೆಣ್ಣು ನೋಡ್ಕೊಂಡ್ ಬಂದೆ, ನಮ್ಮಪ್ಪ ನನಗೆ ಮದುವೆ ಮಾಡ್ತಾರಂತೆ.
ಅದಕ್ಕೆ ನಾನೇ ನಿಂಗೆ ಆರ್ತಿ ಎತ್ಬೇಕಾ? ಬಿಡುದಾರೇನಾ?
ಅದ್ಯಾಕಂಗ್ ಉರುಸಿಂಗಿ ಆಡ್ದಂಗ ಆಡ್ತಾಳೆ?
ಯಾಕೆ ಅಂದ್ರೆ ಅವಳು ನಿನ್ನ ತುಂಬಾ ಪ್ರೀತಿ ಮಾಡ್ತಾ ಇದ್ದಾಳ, ಅದಕ್ಕೆ.
ಪ್ರೀತಿ ಹಂಗಂದ್ರೆ ಏನ್ಲ?
ಪ್ರೀತಿ ಅಂದ್ರೆ ಎಳೆ ಮಕ್ಳಿಗೂ ಗೊತ್ತಾಗುತ್ತೆ, ನಿಂಗ್ ಗೊತ್ತಾಗಕ್ಕಿಲ್ವಲ್ಲ? ನಾಳೆ ಮದ್ವೆ ಮಾಡ್ಕೊಂಡದ್ದೇನ್ಲ ಮಾಡ್ತೀಯಾ?
ಅದ್ನ ನಮ್ಮ ಅಪ್ಪಯ್ಯ ಹೇಳ್ಕೊಡ್ತೀನಿ ಅಂದವನೆ.
ಆ ನಿನಗಿಂತ ನಾನೇ ವಾಸಿ.
ಏನೇ ಗೌರಿ, ಎಳೆ ಐಕಳು ಕಟ್ಕೊಂಡು ಕುಂಟ ಬಿಲ್ಲಿ ಆಡ್ತಿದ್ಯಾ?
ಹ್ಮ್.
ಅಪ್ಪ ಅವನು ಅಟ್ಟೆಗೆ ಎಲ್ಲೋಗವನೆ?
ಇಲ್ಲ. ಲಗ್ನ ಕಟ್ಸಕ್ಕೆ.
ಲಗ್ನನ? ಯಾರಿಗೆ?
ಅದಕ್ಕೆ ಅಂತ ಹಲ್ಕಿಸಿದ್ಯಾ ನಂಗೆಯ.
ಓಂ ಗುರುಭ್ಯೋ ನಮಃ. ಪಟ್ನಾಯಕನಹಳ್ಳಿ ಪಟೇಲ್ ಪುಟ್ಟರಂಗಪ್ಪನವರ ಜ್ಯೇಷ್ಠ ಪುತ್ರ ಚಿರಂಜೀವಿ ರಾಜಶ್ರೀ ಪುಟ್ಟಣ್ಣ ಎಂಬವರನಿಗೆ ತುಂಬುಗೆರೆ ತಂಬೂರಯ್ಯ ದೊಡ್ಡ ತಾಯಮ್ಮನವರ ದ್ವಿತೀಯ ಪುತ್ರಿ ಚಿರಂಜೀವಿ ಸೌಭಾಗ್ಯವತಿ ಕುಮಾರಿ ಗೌರಿ ಎಂಬ ಕನ್ಯೆಯನ್ನು ಪಾಣಿಗ್ರಹಣ ಮಾಡಲು ಗುರು ಹಿರಿಯರು ನಿಶ್ಚಯಿಸಿ ಬರೆಸಿದ ಲಗ್ನ ಪತ್ರಿಕೆ.
ತಗೊಳ್ಳಿ.
ನೀವು ತಗೊಳ್ಳಿ.
ಕೊಡಿ ಕೊಡಿ.
ಮದುವೆ ಮಾಡ್ತಾವ್ರೆ ಗೊತ್ತಾ?
ನಿಂಗೆ ಈಗ ಗೊತ್ತಾಯ್ತಾ? ನಂಗ್ ಮೊದ್ಲೇ ಗೊತ್ತಿತ್ತು. ಪೆದ್ದ.
ತಗೊಳ್ಳಿ. ಹ್ಮ್, ವಧುವರ ಮೇಲೆ ಹಾಕಿ.
ಪುರೋಹಿತ್ರೆ, ಹುಡುಗಿನೇ ಬಂದಿಲ್ವಲ್ಲ ಇಲ್ಲಿಗೆ?
ಗೊತ್ತು ಸ್ವಾಮಿ, ಅದಕ್ಕೆ ಕಳಸ ಇಟ್ಟಿರೋದು. ಶಾಸ್ತ್ರದಲ್ಲಿ ಇದಕ್ಕೆ ಅಪಧರ್ಮ ಅಂತಾರೆ. ಹುಡುಗಿ ಇಲ್ಲಿ ಇಲ್ದಿರೋದ್ರಿಂದ ಆ ಸ್ಥಾನದಲ್ಲಿ ಕಳಸ ಇಟ್ಟು ಅಕ್ಷತೆ ಹಾಕಿ ಆಶೀರ್ವಾದ ಮಾಡೋದು.
ಆ ಸರಿ ಸರಿ.
ಲೇ ಮಗ, ಹಾಕ್ಲಾ ಹಾಕ್ಲಾ? ಲೇ ಇದ್ಯಾಕ್ಲೆ ಎದ್ದೆ? ಲೇ ಎಲ್ಲಿಗೆ ಹೊಂಟ್ಯೋ?
ಇರು ಇರು ಬರ್ತೀನಿ.
ಬಾರೆ ಬಾರೆ ನನ್ನ ಹಿಂದೆ ಹಿಂದೆ ನಿನ್ನ. ಅಯ್ಯಯ್ಯಮ್ಮ, ಅಯ್ಯಪ್ಪ, ಅಯ್ಯಮ್ಮ. ಏ ಬೇ ವರ್ಷ ಬಟ್ಟದೆ ಯಾವಲ್ಲ ನೀನು?
ನಾ ನಾನ್ ನಾನೇ ಪುಟ್ಟಣ್ಣ.
ನಿಂಗೇನ್ ತಲೆಗೆಲ್ಲ ಕೆಟ್ಟೈತಾ ಏನು? ಗೂಳಿ ಹೆಂಗ್ ನುಗ್ತಿಯಲ್ಲ, ಕಣ್ ಕಾಣಕ್ಕಿಲ್ವ ನಿಂಗೆ?
ಓಡ್ ಬರ್ತಾ ಇದ್ದೆ, ನೋಡ್ಲಿಲ್ಲ.
ನೋಡ್ಲಿಲ್ವಂತೆ, ಕಣ್ಣಾಗ ಏನ್ ಇಟ್ಕೊಂಡಿದ್ಯಾ?
ಬರ್ತೀನಿ.
ಆ ಓಡೋದ್ ನೀನು ಅಣ್ಸುಟ್ ಬೇಕು ನಂಗೆ. ಅಯ್ಯೋ ನೀನ.
ಏಯ್ ಏಯ್ ಏ ನಿಂತ್ಕ.
ಹ್ಮ್,
ಏನಕ್ಕ ನಿನ್ ಗಂಡ ಬಂದ ನೋಡ್ದ, ಒಂದ್ ಮಾತಿಲ್ಲ ಒಂದ್ ಕತೆ ಇಲ್ಲ, ಅಕ್ಸತೆ ಹಾಕ್ಬಿಟ್ಟು ಬುರ್ರಂತ ಓಡೋಗ್ಬಿಟ್ಟ. ನೀನಾರ ಮಾತಾಡ್ಸ್ಬಾರ್ದಾಗಿತ್ತಾ? ಅದೇನ್ ಮಾತಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ ಕಣೆ.
ಮಾತಾಡೋದ ಗೊತ್ತಿಲ್ಲ ಅಂದ್ಮೇಲೆ ಮದುವೆ ಮಾಡ್ಕೊಂಡು ಅದೇನ್ ಮಾಡ್ತೀಯಾ?
ಅದ್ನ ನಮ್ಮ ಅವ್ವ ಹೇಳ್ಕೊಡ್ತಾಳೆ.
ಆ
ಇದಾಗ್ಲೇ ಹೆಂಗ್ ಓಡ್ತಿದ್ಯಾ ಕಳ್ಳು ಬಾಯಿಗೆ ಬರೋ ನೆಪ್ಪಿಲ್ದಂಗೆ? ಎಲ್ಲೋಗಿದ್ದೆ?
ತುಂಬುಗೆರೆಗೆ ಹೋಗಿದ್ದೆ.
ಅಲ್ಕಣ್ಲ, ನಿಮ್ಮ ಅತ್ತೆ ಮಾವ ಇಲ್ಲಿಗೆ ಬಂದಂಗಿತ್ತು.
ಹಾ, ಅವ್ರ ಲಗ್ನ ಕಟ್ಸಕ್ಕೆ ಇಲ್ಲಿಗೆ ಬಂದವ್ರೆ. ನಾನು ಅವಳಿಗೆ ಅಕ್ಷತೆ ಹಾಕಕ್ಕೆ ಅಲ್ಲಿಗೆ ಹೋಗಿದ್ದೆ.
ಅಕ್ಷತೆ?
ಪುರೋಹಿತರು ಕೈಯಲ್ಲಿ ಅಕ್ಷತೆ ಕೊಟ್ಟು ಅವಳಿಲ್ವಲ್ಲ ಕಳಸದ ಮೇಲೆ ಹಾಕು ಅಂದ್ರು. ಕಳಸದ ಮೇಲೆ ಹಾಕಿದ್ರೆ ಅವಳ ಮೇಲೆ ಹಾಕಿದಂಗ ಆಯ್ತದ, ಅದಕ್ಕೆ ಹಾಕ್ ಬರೋಣ ಅಂತ ಅಲ್ಲಿಗೆ ಹೋಗಿದ್ದೆ.
ಓ, ಅವಳ ಮೇಲೆ ಹಾಕ್ದ್ಯಾ?
ಓ, ಏನು ಅಲ್ಲಿಲ್ಲ, ಸುಮ್ನೆ ನೋಡಿದ್ಲು.
ಏನಂದ್ಲು? ನೀನು?
ನಾನು ನೋಡ್ದೆ.
ಮಾತಾಡ್ಲಿಲ್ವಾ?
ಹ್ಮ್ ಹ್ಮ್ ಪುರೋಹಿತರು ಹೇಳಿದ್ದು ಬರೀ ಅಕ್ಷತೆ ಹಾಕು ಅಂತ.
ಅಯ್ಯೋ ದಡ್ಡ ಮುಂಡೆದೆ, ಅಷ್ಟು ದೂರ ಹೋಗಿ ಒಬ್ಳೇ ಸಿಕ್ಕಿದ್ರು ಮಾತಾಡ್ಸ್ನಿಲ್ವಾ?
ನಾನಾಗಿದ್ರೆ ಏನೇನೋ ಮಾಡ್ಬಿಟ್ಟು ಬಂದ್ಬಿಡ್ತಾ ಇದ್ದೆ.
ಅಲ್ಲ ಕಳ, ಅದ್ ಹೆಂಗ್ ಹೋದೆ?
ಹಿಂಗೆ ಓಡ್ಕೊಂಡು ಹೋದೆ.
ಅಯ್ಯೋ ಅಯ್ಯೋ, ಹತ್ತು ಮೈಲು ಹಿಂಗೆ ಓಡ್ತಾ ಹೋಗಿದ್ಯಾ?
ಹಾ.
ಯೋ, ನಿಂಗೇನು ಆಗ್ಲಿಲ್ವಾ?
ಆಯ್ತು.
ಏನು?
ಖುಷಿ.
ಇದಕ್ಕೆ ಕಂಡಲ್ಲ ಪ್ರೀತಿ ಅನ್ನೋದು. ನೀವ್ ಇವನ್ನ ಪೆದ್ದ ಪೆದ್ದ ಅಂತಿದ್ರಲ್ಲ, ಅವನ್ ಮನಸ್ಸು ನೋಡ್ರು ಅಪ್ರಂಚೆ ಅಂತದ್ದು. ನೀವು ಇದ್ರ ತೂಕಲ್ ಬೇರೆ ನನ್ ಮಕ್ಳ. ಮಗ ನೀನು ಹೋಗಪ್ಪ.
ಆಯ್ತಜ್ಜಿ.
ಅಜ್ಜಿ, ಹೋಟ್ಲಾಗ ಏನೈತೆ?
ಆ ಆ ಇಲಿ ಪಾಸಾನ ಐತೆ.
ಅದ್ ನಿನಗಾಯ್ತು, ನಮ್ಗೇನೆ?
ನನ್ನ ಮಕ್ಕಳ.